Bigg Boss ಮುಗಿದ ನಂತರ ಸಿರಿ ಮೇಡಮ್ ಏನು ಮಾಡ್ತಿದ್ದಾರೆ? ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಟ್ರಾವೆಲಿಂಗ್ ಮಾಡ್ತಿದ್ದಾರೆ, ಜೊತೆಗೆ ಪ್ರಾಜೆಕ್ಟ್ ಸಿನಿಮಾ ಯಾವ್ದು ಮಾಡ್ತಿದ್ದಾರೆ ಅಂತ ಎಲ್ಲರೂ ಕಾತುರದಿಂದ ಕಾಯ್ತಿದ್ರು. ಕೊನೆಗೂ ಒಂದು ಸಿನಿಮಾ ಬಂದಿದೆ, ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನುವಂಥದ್ದು. ಈ ಸಿನಿಮಾದಲ್ಲಿ ಸಿರಿ ಮೇಡಮ್ ಯಾವ ಪಾತ್ರ, ಏನು ಮಾಡ್ತಾರೆ, ಜೊತೆಗೆ ಟೈಟಲ್ ಕೂಡ ವಿಭಿನ್ನವಾಗಿರುವಂಥದ್ದು. ಸಿರಿ ಮೇಡಮ್ಗೆ ಎಷ್ಟು ಸೂಟ್ ಆಗುತ್ತೆ ಈ ಟೈಟಲ್ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿಬಿಡೋಣ. ಸಿರಿ ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ, ಹೇಗೆ ನಡೀತಾ ಇದೆ ಜೀವನ?
ಜೀವನ ಸೂಪರಾಗಿ ನಡೀತಾ ಇದೆ, ಖುಷಿ ಖುಷಿಯಾಗಿ ನಡೀತಾ ಇದೆ, ಚೆನ್ನಾಗಿದ್ದೀನಿ. ಆ್ಯಂಡ್ ಪ್ರಾಜೆಕ್ಟ್ಸು ಬಹಳಷ್ಟು ಪ್ರಾಜೆಕ್ಟ್ಸ್ ಬರ್ತಾ ಇದೆ, ಬಟ್ ನಾನು ಚೂಸಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತಗೋತಾ ಇದೆ ಅಷ್ಟೇ.
ಏನು ಮೇಡಮ್ ಇದು ಟೈಟಲ್ ವಿಭಿನ್ನವಾಗಿರುವಂಥದ್ದು? ವಿಭಿನ್ನ ಅನ್ನೋಕ್ಕಿಂತ ಒಂದು ರೀತಿ ಬೇರೆ ಥರನೇ ಇದೆ. ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಟೈಟಲ್ ಇರ್ಬೋದು, ಆ ಪೋಸ್ಟರ್ ಇರ್ಬೋದು, ಸೂಪರ್ ಮ್ಯಾನ್ ಲುಕ್ನಲ್ಲಿ ಕೋಮಲ್ ಸರ್, ನೀವು ಯಾವ ರೀತಿ ಪಾತ್ರ?
ಆ್ಯಕ್ಚುಲಿ ವೆರಿ ಡಿಫ್ರೆಂಟ್, ನಾನು ಎಲ್ಲಿವರೆಗೂ ಮಾಡಿಲ್ಲ ಆ ಥರದ ಕ್ಯಾರೆಕ್ಟರ್. ಸಿನಿಮಾ ಆದರೂ ಸರಿ, ಸೀರಿಯಲ್ ಆದರೂ ಸರಿ, ನಾನು ಆ ಥರ ಕ್ಯಾರೆಕ್ಟರ್ ಮಾಡೇ ಇಲ್ಲ. ಆ್ಯಂಡ್ ನನ್ನ ರಿಯಲ್ ಕ್ಯಾರೆಕ್ಟರ್ಗೆ ಡೆಡ್ ಅಪೋಸಿಟ್ ಥರ ಇರುತ್ತೆ ಪಾತ್ರ. It's a very different role and ನನಗೆ ಇಷ್ಟ ಆಯಿತು. ಆ್ಯಂಡ್ ಖುಷಿಯಾಗಿದ್ದು ಡೈರೆಕ್ಟರ್ ನನ್ನನ್ನು ಆ ಪಾತ್ರಕ್ಕೆ ಇಮ್ಯಾಜಿನ್ ಮಾಡ್ಕೊಂಡಿದ್ದಾರಲ್ಲ, ಅದು ಖುಷಿ ಆಯಿತು. ಯಾಕೆಂದರೆ ಒಬ್ಬ ಕಲಾವಿದೆ ಆಫ್ ಸ್ಕ್ರೀನ್ ಹೇಗಾದರೂ ಇರಲಿ, ಆನ್ ಸ್ಕ್ರೀನ್ ಬಂದಾಗ ಯಾವ ಪಾತ್ರ ಕೊಟ್ಟರು ಮಾಡಬೇಕು ಅಲ್ವಾ? ಸೊ ಅದನ್ನು ಎಷ್ಟು ಜನ ನಿರ್ದೇಶಕರು ಆ ಇಮ್ಯಾಜಿನೇಷನ್ಗೆ ಹೋಗ್ತಾರೆ, ಇಲ್ಲ ಮಾಡಬಹುದು, ಇವ್ರ ಹತ್ರ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ ನಾವು ಹೊರಗೆ ತರ್ಬೋದು ಅಂತ ಎಷ್ಟು ಜನ ನಿರ್ದೇಶಕರು ಯೋಚನೆ ಮಾಡ್ತಾರೆ. ಸೊ ಆ ಥರ ಯೋಚನೆ ಮಾಡೋದ್ರಲ್ಲಿ ಸಂದೇಶ್ ಅವರು ನಿಜವಾಗ್ಲೂ ನಂಗೆ ಖುಷಿ ಆಯಿತು. ಯಾಕೆಂದರೆ ನನ್ನನ್ನು ಹಾಗೆ ಊಹಿಸ್ಕೊಂಡಿದ್ದಾರಲ್ಲ, ಇಲ್ಲ ಇವ್ರನ್ನ ಈ ಥರ ಕ್ಯಾರೆಕ್ಟರ್ ಮಾಡಿಸ್ಬಹುದು ಅಂತ, ಅದು ಖುಷಿ ಆಯಿತು. So thanks to director.
ಸಿಕ್ಕಾಪಟ್ಟೆ ಸಿನಿಮಾಗಳ ಆಫರ್ ಬಂದಿರುತ್ತೆ, ಬಟ್ ನೀವು ಚೂಸಿ ಅಂತ ಹೇಳಿದ್ರಿ. ಬಿಗ್ ಬಾಸ್ ಮುಗಿದಾದ್ಮೇಲೆ ಒಂದಷ್ಟು ಸಿನಿಮಾಗಳ ಆಫರ್ ಬಂದಿತ್ತು, ಆದರೆ ಏನಕ್ಕೆ ಅದನ್ನು ರಿಜೆಕ್ಟ್ ಮಾಡುವಂಥದ್ದು ಕಾರಣ ಏನಿತ್ತು?
ನನಗೆ ಒಂದೇ ಥರದ ಪಾತ್ರಗಳು ಮಾಡೋಕ್ಕೆ ಸ್ವಲ್ಪ ಬೇಡ ಅಂತ ಅನ್ನಿಸ್ತು. ಆ ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ಯೋಚನೆ ಮಾಡ್ತಿದ್ದೆ. ಆ್ಯಂಡ್ ಪ್ರತಿಯೊಂದು ಕೌಂಟ್ ಆಗುತ್ತೆ. ಸಿನಿಮಾ ಬಂದು ಕೇಳಿದ್ರು ಅಂದ ತಕ್ಷಣ ಮಾಡೋಕ್ಕೂ ಆಗೋದಿಲ್ಲ, ನಮ್ಗೆ ಇಷ್ಟ ಆಗಬೇಕು, ಪಾತ್ರ ಇಷ್ಟ ಆಗಬೇಕು, ಆ್ಯಂಡ್ ಬೇರೆ ಬೇರೆ ರೀತಿ ಕಾರಣಗಳಿದ್ದೇ ಇರತ್ತೆ. ಸೊ ಆ ಥರದ್ರಲ್ಲಿ ನಾನು ಚೂಸಿ ಆಗಿದ್ದೀನಿ. ಸಿನಿಮಾ ಅಂತಲೇ ಅಲ್ಲ, ಸೀರಿಯಲ್ ಆದರೂ ಸರಿ, ಸಿನಿಮಾ ಆದರೂ ಸರಿ, whether it is a big screen or small screen, ನಾನು ಚೂಸಿ ಆಗಿದ್ದೀನಿ. ಒಳ್ಳೆ ಪಾತ್ರಗಳೇ ಬೇಕು ಆ್ಯಂಡ್ ನನಗೆ ಪರ್ಫಾರ್ಮ್ ಮಾಡೋವಂಥ ರೋಲ್ಸ್ ಬೇಕು ಅಂತಲೇ ನಾನು ವೆಯ್ಟ್ ಮಾಡ್ತಿರೋದು. ಅದು ಈಗಲ್ಲ, not after big boss, ನಾನು ಮೊದಲಿಂದನೂ ಅದಕ್ಕೆ ಪ್ರಾಮುಖ್ಯತೆ ಕೊಡೋದು. ಸೊ ಹಾಗಾಗಿ ಸ್ವಲ್ಪ ಟೈಮ್ ತಗೊಳ್ಳೋದು ಅಷ್ಟೇ.
ಮುಂಚೆಯಿಂದ ಇರ್ಬೋದು, ನೀ ಕತೆ ಕೇಳೋದಾದರೆ ನೀವು ಕೇಳ್ತಾ ಇದ್ರಿ, ಬಹುಶಃ ನಿಮ್ಮ ತಾಯಿ ಹತ್ರನೂ ನೀವು ಹೇಳ್ತಾ ಇದ್ರಿ ಕತೆನ. ಆದರೆ ಈಗ ನಿಮ್ಮ ಲೈಫ್ ಪಾರ್ಟ್ನರ್ ಅಂತ ಬಂದಿರೋಂಥ ಕತೆ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀರಾ, ಏನು ಸಜೆಸ್ಟ್ ಮಾಡ್ತಾರೆ, ಅಡ್ವೈಸ್ ಅನ್ನುವಂಥದ್ದು ಏನು ಬರುತ್ತೆ?
ಡೆಫಿನೆಟ್ಲಿ ಡಿಸ್ಕಸ್ ಮಾಡ್ತೀನಿ ನಾನು. ಏಕೆಂದರೆ ನಾನು ಹೇಳಿದ್ದೆ, ನನ್ನ ಬ್ಯಾಕ್ ಬೋನ್ ಆಗಿದ್ದಿದ್ದು ನಮ್ಮ ತಂದೆ, ಬಹಳ ಸಪೋರ್ಟ್ ಆಗಿದ್ದರು. ನಾನು ಆವಾಗ ತುಂಬ ಡಿಸ್ಕಸ್ ಮಾಡ್ತಾನೆ ಇದ್ದೆ. ನಾನು ಏನೇ ವಿಷಯ ಆದರೂ ಮನೇಲಿ ಡಿಸ್ಕಸ್ ಮಾಡೇ ಮಾಡ್ತೀನಿ. ಸೊ ಅಂಥದ್ರಲ್ಲಿ ಈಗ ಲೈಫ್ ಪಾರ್ಟ್ನರ್ ಬರೋರು ನಂಗೆ ಹಾಗೆ ಬೇಕು ಅಂತಲೇ ನಾನು ವೆಯ್ಟ್ ಮಾಡ್ತಿದ್ದು. By God grace touch wood <laughs> ಹಾಗೆ ಸಿಕ್ಕಿದ್ದಾರೆ. ಡಿಸ್ಕಸ್ ಖಂಡಿತ ನಾನು ಮಾಡ್ತೀನಿ ಕ್ಯಾರೆಕ್ಟರ್. ಅವ್ರು ತುಂಬ ಸಪೋರ್ಟ್ ನನಗೆ. ಇನ್ಫ್ಯಾಕ್ಟ್ ಇವತ್ತು ನಾನು ಕೇಳಿದೆ, he was busy but still ನನಗೋಸ್ಕರ ಬಂದರು. ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡು, ಅವ್ರ ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೊಂಡು ನನಗೋಸ್ಕರ ಬಂದರು. ಆ್ಯಂಡ್ ನನ್ನ ಪ್ರತಿಯೊಂದು ಕಾಸ್ಟ್ಯೂಮಿಂದ ಹಿಡಿದು ಕ್ಯಾರೆಕ್ಟ್ರು ಈ ಥರ ಹಾಕ್ಕೊಳ್ಳ, ಆ ಥರ ಹಾಕ್ಕೊಳ್ಳ, ಅದು ಮಾಡಲ, ಇದು ಏನು ಕೇಳಿದ್ರು ನನಗೆ ಅವರಿಂದ ಸಪೋರ್ಟ್ ಸಿಗತ್ತೆ. ಆ್ಯಂಡ್ ನನ್ನ ಜೊತೆಗಿರ್ತಾರೆ ಅವರು. <laughs> ಲೈಕ್
ಒಂದು ರೀತಿ ನೀವು ಚೈಲ್ಡ್ಹುಡ್ಡಿಂದ ಯಾರ್ಯಾರು ಇವು 90s kids ಇದ್ರು ಅವ್ರಿಗೆ ಒಂದು ರೀತಿ ಕ್ರಶ್ ನೀವು. ಯಾಕಂದರೆ ಆಗಿನ ಸಿನಿಮಾ ಇರ್ಬೋದು, ನೀವು ಮಾಡಿದಂತಹ ರೋಲ್ ಇರ್ಬೋದು, ಆಯ್ಕೆ ಮಾಡ್ತದಂಥ ಒಂದೊಂದು ಪಾತ್ರ ಸಹ ಎಲ್ರಿಗೂ ಅಚ್ಚುಳಿಯೋ ಅಂಥದ್ದು. ಈಗಲೂ ಸಹ ಸಿರಿ ಮೇಡಮ್ ಅದೇ ರೀತಿ ಪಾತ್ರಗಳನ್ನ ಮಾಡಬೇಕು ಅನ್ನೋವಂಥದ್ದು, ಕಮ್ಬ್ಯಾಕ್ ಮಾಡಲಿ ಈ ಸಿನಿಮಾಗೆ. ಯಾಕಂದರೆ ಧಾರಾವಾಹಿಗಳಲ್ಲಿ ನೀವು ಬ್ಯುಸಿಯಾಗಿದ್ರಿ, ಇತ್ತೀಚೆಗೆ ರಿಯಾಲಿಟಿ ಶೋಸ್ ಇರ್ಬೋದು, ಅಲ್ಲಿ ಸಹ ಕಾಣಿಸ್ಕೊಳ್ತಾ ಇದ್ರಿ. ಯಾವ ರೀತಿ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ, ಆ ಗಟ್ಟಿತನ ಎಕ್ಸ್ಪ್ಲೋರ್ ಆಗುತ್ತೆ?
ನಾನು ಆಗಲೇ ಹೇಳಿದಾಗೆ ನನ್ನ ರಿಯಲ್ ಕ್ಯಾರೆಕ್ಟರ್ಗೆ ವಿಭಿನ್ನವಾದಂಥ ಒಂದು ಪಾತ್ರ. ನಾನು ಇಲ್ಲಿವರೆಗೂ ಆ ಥರದ ಕ್ಯಾರೆಕ್ಟರ್ ಮಾಡಿಲ್ಲ. ಕ್ಯಾರೆಕ್ಟರ್ ಮಾತ್ರ ಅಲ್ಲ, ನನ್ನ ಕಾಸ್ಟ್ಯೂಮ್ ಕೂಡ ಬೇರೆ ಥರನೇ ಇರುತ್ತೆ ಆ ಚಿತ್ರದಲ್ಲಿ. ಆ್ಯಂಡ್ ಸೀನ್ಸು ಅಷ್ಟೇ.
ಹೋಮ್ಲಿಯಾಗಿ ಕಾಣಿಸ್ಕೊಳ್ತೀರಾ ಅಥವಾ ಹೇಗೆ ಗ್ಲಾಮರಸ್?
<laughs> ನನಗೀಗಲೇ ರಿವೀಲ್ ಮಾಡೋಕ್ಕೆ ಇಷ್ಟ ಇಲ್ಲ ಆ್ಯಕ್ಚುಲಿ. ನಾನು ಅದನ್ನು ಆಮೇಲೆ ಹೇಳ್ತೀನಿ, because ನಾನೇ ಸ್ವಲ್ಪ ಎಕ್ಸೈಟೆಡ್ ಆಗಿದ್ದೀನಿ, ಹೇಗೆ ಕಾಣ್ತೀನೋ ಆ ಥರ ಕಾಸ್ಟ್ಯೂಮಲ್ಲಿ, ಆ್ಯಂಡ್ ಹೇಗೆ ಇರುತ್ತೆ ಆ ಏನೋ ಲುಕ್, ಆ ಪೋಸಸ್ಸು ಎಲ್ಲ ಎಷ್ಟು ಚೆನ್ನಾಗಿರುತ್ತೋ. ಅದಕ್ಕೆ ಆ್ಯಕ್ಚುಲಿ ಹೋಮ್ವರ್ಕ್ ಮಾಡ್ತಿದ್ದೀನಿ ನಾನು. ಅದಕ್ಕೆ ಬೇಕಾಗಿರುವಂಥ ತಯಾರಿಗಳನ್ನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಬೇಕು, ಆ ಪಾತ್ರಕ್ಕೆ ಬೇಕು, ಅದನ್ನು ಮಾಡ್ಕೋತಾ ಇದ್ದೀನಿ. ಸೊ ನನಗೀಗ ರಿವೀಲ್ ಮಾಡೋಕೆ ಅಷ್ಟು ಇಷ್ಟ ಇಲ್ಲ, ಇನ್ನು ಮುಂದೆ ಹೇಳ್ತೀನಿ ನಾನು. And it is a definitely a different role for me. ನನಗೆ ಒಂದು ವಿಭಿನ್ನವಾದಂಥ ಪಾತ್ರ, ಪರ್ಫಾರ್ಮಿಂಗ್ ಕ್ಯಾರೆಕ್ಟರ್. ನಮ್ಮ ಪರ್ಫಾರ್ಮೆನ್ಸ್ ಅಂದರೆ ಬಂದು ಏನೋ ಹೋಗ್ತೀವಿ ಆ ಥರ ಇಲ್ಲ, it's a performing role. So yeah, ಚೆನ್ನಾಗಿದೆ, it's very nice.
ಸ್ಯಾಂಡಲ್ವುಡ್ನಲ್ಲಿ ಒಂದು ಫೇವ್ರೇಟ್ ಕಪಲಲ್ಲಿ ಒಂದಾಗಿರುವಂಥದ್ದಂದರೆ ಸುದೀಪ್ ಸರ್ ಹಾಗೂ ನೀವು. ಈ ಒಂದು ಪೇರ್ನ ಜನ ತುಂಬ ಇಷ್ಟಪಡ್ತಾರೆ. ಸ್ಕ್ರೀನ್ ಮೇಲೆ ಮತ್ತೆ ನಾವು ನೋಡಬೇಕು, ಆ ಕ್ಷಣ ಮತ್ತೆ ಮರುಕಳಿಸ್ಬೇಕು ಅನ್ನುವಂಥದ್ದು. ಆ ರೀತಿ ಏನಾದರೂ ಬಂದರೆ ರೋಲ್ ಅವ್ರ ಜೊತೆ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋವಂಥದ್ದು ಬಂದರೆ ಖಂಡಿತವಾಗ್ಲೂ ಸ್ಕ್ರಿಪ್ಟ್ ಕೇಳ್ತೀರಾ ಅಥವಾ ಚೂಸಿ ಆಗ್ತೀರಾ, ಇಲ್ಲ ಒಪ್ಕೊಂಬಿಡ್ತೀರಾ?
<laughs> ಸುದೀಪ್ ಸರ್ ಜೊತೆಗೆ ಆ್ಯಕ್ಟ್ ಮಾಡೋದು ಅಂತಂದರೆ ಡೆಫಿನೆಟ್ಲಿ ನಾನು ಚಂದುಲು ಏನು ತೀರಾ ಕೇಳಿರಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ಆವಾಗ ನಾನು I was a new to industry, ಇನ್ನೂ ಆಗಾಗ ಬರ್ತಾ ಇದ್ದಂಥವಳು. ಸೊ ಈಗಲೂ ಅಷ್ಟೇ, ಈಗಲೂ ಸುದೀಪ್ ಸರ್ ಸಿನಿಮಾ ನೀವು ಮಾಡಿ ಅಂತ ಏನಾದರೂ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. <laughs> ಅವ್ರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡೋದಾಗಿರ್ಬೋದು, it's very very ಏನಂತಾರೆ, ತುಂಬ ಖುಷಿ ಆಗತ್ತೆ. ನಾನು ಆಗಲೇ ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ಚಂದು ಟೈಮಲ್ಲಿ, ಬಹಳಷ್ಟು ಸಲ ಹೇಳಿದ್ದೀನಿ ಕೂಡ ಅವ್ರು ಹೇಗಿರ್ತಿದ್ರು, ಹೇಗೆ ನಡ್ಕೋತಿದ್ರು. ಆಮೇಲೆ ಅದ್ರಲ್ಲಿ ಡಾನ್ಸ್ ಇತ್ತು ನಮಗೆ, ಡಾನ್ಸ್ ಮೂಮೆಂಟ್ ಅದೆಲ್ಲ. It was a very good experience for me. So definitely I will say yes to <laughs> Sudeep sir cinema.
ಮತ್ತೊಂದು ಬಿಗ್ ಅಪ್ಡೇಟ್, ನಯಾ ಅಪ್ಡೇಟ್ ಏನಂತ ಹೇಳಿದ್ರೆ, ನೆನ್ನೆ ಅಷ್ಟೇ ಸುದ್ದಿಗೋಷ್ಠಿ ಮಾಡಿದ್ರು ಸುದೀಪ್ ಸರ್, ಇಲ್ಲ ನಾನೇ ಮಾಡ್ತೀನಿ, ಇನ್ನೂ 4 ಸೀಸನ್ ನಾನೇ ಕಂಟಿನ್ಯೂ ಮಾಡ್ತೀನಿ, ಸೈನ್ ಮಾಡಿದ್ದೀನಿ ಅನ್ನೋವಂಥದ್ದು ಹೇಳಿದಾಗ ಆ ಕ್ಷಣ, ಆ ಖುಷಿ, ಆ ಸುದ್ದಿ ಕೇಳಿದಾಗ?
ನನಗೆ ಅದು ಮೊದಲು ಗೊತ್ತಿತ್ತು, ಹೇಳಿದರು ನನಗೆ, ಇಲ್ಲ ಸುದೀಪ್ ಸರ್, ನಾನು ಕೇಳ್ತಾನೇ ಇದ್ದೆ, ಮಾಡ್ತಿದ್ದಾರಾ ಮಾಡ್ತಿದ್ದಾರಾ, ಕಂಟಿನ್ಯೂ ಮಾಡ್ತಿದ್ದಾರಾ, ಏನು ಹೇಳಿದ್ರು, ಎನಿ ಅಪ್ಡೇಟ್ಸ್ ಅಂತ. ಹಾಗಾಗಿ ಮೊದಲೇ ಗೊತ್ತಾಯಿತು ಮಾಡ್ತಿದ್ದಾರೆ ಅಂತ. And we have given a video bite also. ತುಂಬ ಖುಷಿ ಆಯಿತು. ನಾ ಹೇಳಿದ್ನಲ್ಲ, ನನಗೆ ಪರ್ಸ್ನಲಿ ಬಿಗ್ ಬಾಸ್ ಅಂದ ತಕ್ಷಣ ಬರೋದೇ ಸುದೀಪ್ ಸರು. ಅವರಿದ್ರೇ ಚೆಂದ. ಅವ್ರು ನಡೆಸ್ಕೊಡೋ ರೀತಿ ಇರಬಹುದು, ಅಥವಾ ಕಂಟೆಸ್ಟೆಂಟ್ಸ್ಗೆ ಅವ್ರು ಅಡ್ವೈಸ್ ಮಾಡೋ ರೀತಿ ಇರಬಹುದು, ಅಥವಾ ಶೋನ ಕ್ಯಾರಿ ಮಾಡೋದಿದೆಯಲ್ಲ, it's very classy, ಅವ್ರು ಚೆನ್ನಾಗಿ ಮಾಡ್ತಾರೆ. ಸೊ ಅವರೇ ಇರಬೇಕು ಅನ್ನೋ ಆಸೆ ಖಂಡಿತವಾಗ್ಲೂ ಇತ್ತು. ಸೊ ಅವರೇ ಮಾಡ್ತಿದ್ದಾರೆ ಅಂದಾಗ ಅಫ್ಕೋರ್ಸ್ ಖುಷಿ ಆಯಿತು. ಆ್ಯಂಡ್ ಒಂದಲ್ಲ, ಈಗ ನಾನು ಏನು ಅಂದ್ಕೊಂಡೆ, ಪ್ರಾಬಬ್ಲಿ ನಂಗೆ ಇನ್ನೂ 4 ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಇದು ಒಂದೇ ಅನ್ನೋ ಮತ್ತೇನಾದರೂ ಏನೋ ಬರ್ಬೋದೇನೋ ಚೇಂಜಸ್ ಏನೋ ಅಂತ ಅನ್ಕೋತಾ ಇದ್ದ ಟೈಮಲ್ಲಿ ಅವ್ರು ಹೇಳಿದ್ದು ಇನ್ನೂ ಖುಷಿ ಆಯಿತು. So another 4 years Sudeep sir ಮಾಡ್ತಿದ್ದಾರೆ. Very very happy for that.
ಮತ್ತೊಂದು ಅವರ ತಾಯಿ ಪ್ರಮುಖ ಕಾರಣ ನಾನು ಬಿಗ್ ಬಾಸ್ ಬಿಡೋದಕ್ಕೆ ನನ್ನ ತಾಯಿ ಸಹ. ಯಾಕಂತ ಹೇಳಿದ್ರೆ ಅಷ್ಟು ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿಬಿಟ್ಟಿದ್ರು ಅವರು. ಕೊನೆ ಸೀಸನಲ್ಲಿ ನನ್ನ ತಾಯಿನ ನೆನೆಸ್ಕೊಂಡಂತಹ ರೀತಿ ಇರಬಹುದು, ನನ್ನ ಡ್ರೆಸ್ ಕೂಡ ನಾನು ಚೇಂಜ್ ಮಾಡಿಬಿಟ್ಟಿದ್ದೆ ನನ್ನ ತಾಯಿ ಇಲ್ಲ ಅನ್ನುವಂಥದ್ದು ಕ್ಷಣ ಕೇಳಿದಾಗ ನನಗೆ ರೆಡಿ ಆಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅನ್ನೋ ಒಂದು ಮಾತು. ಯಾವ ರೀತಿ ನೀವು ಸುದೀಪ್ ಸರ್ನ ಅವರ ತಾಯಿ ಜೊತೆ ಇದ್ದಂತಹ ಸೆಂಟಿಮೆಂಟ್ ಆಗಿನ ಸಿನಿಮಾ ಸಹ ನೀವು ಚಂದು ಮಾಡಿರುವಂಥದ್ದು ಹೇಗೆ ನೋಡ್ತಾ ಇದ್ರಿ?
ಇಲ್ಲ, ಅವ್ರು ತುಂಬ ಒಂಥರ ವೆರಿ ಎಮೋಷ್ನಲ್ ಪರ್ಸನ್, ತುಂಬ ಎಮೋಷ್ನಲ್ ಆಗಿರ್ತಾರೆ and very much attach to the family. Bonding ಇದೆಯಲ್ಲ, ಅಮ್ಮ ಮಗ, ಅಪ್ಪ ಮಗ ಆಗಿರ್ಬೋದು ಅಥವಾ ಮಗಳು ಅವ್ರು ಆಗಿರ್ಬೋದು, it's very very emotional ಅವರು ಯಾವಾಗಲೂ ಅಷ್ಟೇ. ಆ್ಯಂಡ್ ಯಾವತ್ತೂ ಅದನ್ನು ಅಲ್ಲಿ ಕೆಲಸದಲ್ಲಿ ಅವ್ರು ಯಾವತ್ತೂ ತೋರಿಸ್ತಿರ್ಲಿಲ್ಲ. ಆ ಕೆಲಸಕ್ಕೆ ಏನು ನ್ಯಾಯ ಒದಗಿಸ್ಬೇಕೋ ಹಾಗೇ ಇರ್ತಾಯಿದ್ರು. But apart from that is very emotional ಆಗಿರ್ತಿದ್ರು. And ನಾವು ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಅವ್ರು ಅದನ್ನೆಲ್ಲ ಹೇಳಿದಾಗ it is an emotional feeling ಅಲ್ವಾ ಅವ್ರಿಗೂ ಕೂಡ. ಸೊ ಯಾರಿಗೆ ಆದ್ರೂ ಅದು ಅನಿಸತ್ತೆ. ಬಟ್ ನಮಗೂ ಕೂಡ ಆಸೆ ಇತ್ತು ಸರ್ ಮಾಡಲಿ ಅಂತ.
ಸೌಂಡ್ ಪ್ರಾಬ್ಲಮ್ ಆಗ್ತಿದೆ, ಅದು ಡೋರ್ ಕ್ಲೋಸ್ ಮಾಡಿಸ್ಬಿಡಿ, ಅದು ಕ್ಯಾಚ್ ಆಗುತ್ತಾ?
ಸೊ ಸರ್ ಮಾಡ್ತಾರೆ, ಸರ್ ಅವರ ಒಂದು ವರ್ಡ್ಸ್ಗೂ ನಾವು ಬೆಲೆ ಕೊಡಬೇಕು. ಅವರು ಯಾವಾಗ ಆ ಥರ ಎಮೋಷ್ನಲ್ ಆಗಿ ಹೇಳ್ತಾ ಇದ್ರೋ ಅವ್ರಿಗೂ ಆಗತ್ತೆ ಅದು. ಬಟ್ ಸ್ಟಿಲ್ ಅದನ್ನೆಲ್ಲ ದಾಟಿ ಮತ್ತೆ ಬಂದು ಅವ್ರು ಸೈನ್ ಮಾಡಿದಾರಲ್ಲ, ಅದು ಖುಷಿ ವಿಷಯ. So is a very emotional person and very attached to family. ಫ್ಯಾಮ್ಲಿಗೆ ತುಂಬ ಅಟ್ಯಾಚ್ಡ್ ಆಗಿರೋಂಥವ್ರು. ಸೊ ಹಾಗಾಗಿ ಹಾಗೆಲ್ಲ ಅನ್ಸೋದು ಸಹಜ. ಆ್ಯಂಡ್ ತಾಯಿಯವರು, ಸುದೀಪ್ ಸರ್ ಅವ್ರ ತಾಯಿಯವರು ತುಂಬ ನೋಡ್ತಾಯಿದ್ರು ಶೋನ ಅಂತ ಹೇಳಿದ್ರು ಕೂಡ. ಸೊ ಆ ಎಮೋಷನ್ ಅವ್ರಿಗೆ ಇದ್ದೇ ಇರುತ್ತೆ ಅಲ್ವಾ, ಕಂಟಿನ್ಯೂ ಮಾಡೋಕ್ಕೆ ಹೋದಾಗ ಆ ನೆನಪುಗಳು ಇರಬಹುದು, ಅದೆಲ್ಲ ಅವ್ರಿಗೂ ಕಾಡತ್ತೆ. ಬಟ್ ಈಗ ಆ ಕಡೆ ಈ ಕಡೆ ಅಂತ ನೋಡಿದಾಗ ಮತ್ತೆ ಅವರು ನಮ್ಗಳಿಗೆ, ನಮ್ಮ ಒಂದು ಆಸೆಗೆ, ನಮ್ಮ ಮಾತುಗಳಿಗೆ ಬೆಲೆ ಕೊಟ್ಟು ಮತ್ತೆ ವಾಪಸ್ ಬಂದಿದ್ದಾರೆ. So thanks to Sudeep sir.
ಕನ್ನಡಕ್ಕೆ ಮೊದಲ ಆದ್ಯತೆ ಅಂತ ಹೇಳಿರುವಂತಹ ಅವರ ಮಾತು ಎಲ್ರಿಗೂ ಇಷ್ಟ ಆಗಿದೆ. ಅದರಲ್ಲೂ ಸಹ ವೇದಿಕೆ ಮೇಲೆ ಇದ್ದಂತಹ ವ್ಯಕ್ತಿಗೂ ಸಹ ಅವರು ಹೇಳಿದ್ರು, ಸರ್ ಕನ್ನಡದಲ್ಲಿ ಮಾತಾಡಿ ನಮಸ್ಕಾರ ಅಂತ ಹೇಳಿ ಮೊದಲೇದಾಗಿ ಅನ್ನುವಂಥದ್ದು. ಅಂದರೆ ಎಲ್ಲೇ ಹೋದ್ರೂ ಸಹ ಕನ್ನಡ ಅಂತ ಹೇಳಿದ್ರೆ ಇಲ್ಲ ಅದು ಕನ್ನಡ ಅನ್ನುವಂಥದ್ದು ಅವರು ಸ್ಪಷ್ಟೀಕರಿಸುವಂಥದ್ದು, ಯಾರಾದರೂ ತಿದ್ದುವಂಥದ್ದು ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಕನ್ನಡದ ಮೇಲಿರೋದು ಪ್ರೀತಿಗೋಸ್ಕರನೇ ನಾನು ಶೋ ಇಂದ ಹೊರಗೆ ನಡೆದೆ ಅನ್ನುವಂಥ ಒಂದು ಮಾತು ಕೂಡ ಹೇಳಿದ್ರು.
ಹೌದು, ಅದು ಖಂಡಿತವಾಗ್ಲೂ ನಮಗೂ ಖುಷಿ. ನೀವು ಹೇಳ್ದಾಗೆ ಎಲ್ಲೇ ಹೋದರೂ ಆ ಒಂದು ಸರಿ ಮಾಡೋದು, ಹೇಳೋ ರೀತಿನ. ಏಕೆಂದರೆ ನಾವು ಕೆಲವ್ರು ಏನು ಮಾಡ್ತೀವಿ ಅಂದರೆ, ಸುಮ್ಮನೆ ಆ ಟೈಮ್ ಬಂದಾಗ ನಾವು ನಮ್ಮ ಕನ್ನಡ, ನಮ್ಮ ಭಾಷೆ ಅದು ಇದು ಅಂತ ಮಾತಾಡ್ತೀವಿ. ಅದೇ ಇವರು ಯಾವಾಗಲೂ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರಲ್ಲ, ಆ ಥರ ಎಲ್ಲರೂ ಫಾಲೋ ಮಾಡ್ಬೇಕು ಅದನ್ನು. ಬರೀ ಯಾವಾಗಲೂ ಒಂದು ಸಲ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಅನ್ನೋದಲ್ಲ, ಅದು ನಮ್ಮ ಒಳಗೆ ಇರಬೇಕು. ಅದು ಸುದೀಪ್ ಸರ್ಗೂ ಇದೆ, ನಮಗೂ ಇದೆ. ಸೊ ಆಮೇಲೆ ಬಿಗ್ ಬಾಸಲ್ಲಿ ನೀವು ಹೇಳಿದಾಗೆ ಕನ್ನಡಕ್ಕೆ ಮೊದಲು ಆದ್ಯತೆ ಅಂತ ಹೇಳಿರೋದು ಬಹಳ ಸಂತೋಷ ಆಯಿತು. ಅವ್ರು ಯಾವಾಗಲೂ ನಿಂತಿದ್ದಾರೆ, ಯಾವತ್ತೂ ಇಲ್ಲ ಅನ್ನೋ ಹಾಗೆ ಇಲ್ಲ. ನಮ್ಮ ಭಾಷೆ ಅಂತ ಬಂದಿರ್ಬೋದು, ಸಂಸ್ಕೃತಿ ಅಂತ ಬಂದಿರ್ಬೋದು, ಏನೇ ಬಂದರೂ ಅವ್ರು ನಮ್ಮ ಜೊತೆಗೆ ನಿಂತಿದ್ದಾರೆ, ನಮ್ಮ ಭಾಷೆ ಜೊತೆಗೆ ನಿಂತಿದ್ದಾರೆ. ಸೊ ಅದು ಇವತ್ತು ನಡೆದಿದೆ.
ಈ ಬಾರಿ ಬಿಗ್ ಬಾಸ್ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಮೇಡಮ್? ನಿಮ್ಮ ಸೀಸನ್ಗಿಂತ ಏನು ಯುನಿಕ್ ಆಗಿರಬೇಕು ಅಂತ?
ಸಿ, ಆ್ಯಕ್ಚುಲಿ ನಮ್ಮ ಸೀಸನ್ ವಾಸ್ ಕಂಪ್ಲೀಟ್ಲಿ ಡಿಫ್ರೆಂಟ್. ನೀವು ನೋಡಿದ್ರೆ ಎಲ್ಲ ಕ್ಯಾರೆಕ್ಟರ್ಸ್ ಅಲ್ಲಿದ್ದರು. It was ಏನಂತಾರೆ, ಒಂದು ದೊಡ್ಡ ಒಂದು ಯಶಸ್ಸನ್ನು ಕಂಡಂಥ ಸೀಸನ್ ಅದು. ಅಫ್ಕೋರ್ಸ್ ಒಂದು ಸ್ವಲ್ಪ ಇರುತ್ತಲ್ಲ, ನಮ್ಮ ಸೀಸನ್ನೇ ಬೆಸ್ಟ್ ಆಗಿರಲಿ ಬಿಡು ಅಂತ ಅನಿಸತ್ತೆ. ಬಟ್ ಸ್ಟಿಲ್ ಆದ್ರೂ ಬಿಸ್ನೆಸ್ ವೈಸ್ ಎಲ್ಲ ನೋಡಿದಾಗ, channel wise, business wise, contestants career ಇದೆಲ್ಲ ನೋಡಿದಾಗ ಈ ಸೀಸನ್ ಕೂಡ ಒಳ್ಳೆ ಯಶಸ್ಸನ್ನು ಕಾಣಲಿ ಅಂತಲೇ ಅನ್ಕೋತೀನಿ. ಒಳ್ಳೆ ಒಳ್ಳೆ ಕಂಟೆಸ್ಟೆಂಟ್ಸ್ ಬರಲಿ. ಏಕೆಂದರೆ ಈ ಒಂದು ಶೋ ಸುಮ್ಮನೆ ಏನು ಸಾಮಾನ್ಯ ಯಾರೋ ಸ್ವಲ್ಪ ಜನ ನೋಡ್ತಾರೆ ಅನ್ನೋ ಥರ ಇಲ್ಲ, ಎಲ್ಲರೂ ನೋಡ್ತಾರೆ, ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರ ತನಕ. ಬಿಗ್ ಬಾಸ್ ಶುರು ಆಯಿತು ಅಂದರೆ ಆ 3 ತಿಂಗಳು it is completely ಆ ಬಿಗ್ ಬಾಸ್ ಶೋಗೇನೆ ಅನ್ನೋ ಥರ ಆಗ್ಬಿಟ್ಟಿರುತ್ತೆ ಆ ಟೈಮಿಂಗ್ಸಲ್ಲಿ. ಸೊ ಹಾಗಾಗಿ ಜನರನ್ನ ಎಂಟರ್ಟೈನ್ ಮಾಡುವಂಥ ಒಳ್ಳೆ ಕಂಟೆಸ್ಟೆಂಟ್ಸ್ ಬರಲಿ ಅಂತಲೇ ನಾನು ಆಶಿಸ್ತೀನಿ.
ಈ ಸಲ ಆದರೂ ಪ್ರೈಸ್ ಮನಿ ಸ್ವಲ್ಪ ಜಾಸ್ತಿ ಮಾಡಿ ಅನ್ನುವಂಥದ್ದು ಏನಾದರೂ ಮನವಿ ಇದೆಯಾ? ಹೇಗೆ ಏನಾದರೂ ಹೇಳ್ತೀರಾ ಅದ್ರ ಬಗ್ಗೆ?
ಅಲ್ಲ, ಮಾಡಿದ್ರೆ ಸಂತೋಷ, ಅಫ್ಕೋರ್ಸ್ ಯಾರು ಬೇಡ ಅಂತಾರೆ, ಮಾಡಲಿ. ಆದರೆ ಕಡಿಮೆನೂ ಏನೂ ಇಲ್ಲ ಶೋ ವೇದಿಕೆ. ಏಕೆಂದರೆ ಆ ವೇದಿಕೆಯಿಂದ ಬಂದಮೇಲೆ ನಿಮ್ಮ ಒಂದು ಲೈಫ್ ಸ್ಟೈಲ್ ಎಷ್ಟು ಚೇಂಜ್ ಆಗತ್ತೆ, ಎಷ್ಟು ಬ್ಯುಸಿ ಆಗ್ತೀರಾ, ಅದ್ರ ಅಗೇನ್ ನಿಮ್ಮ ಮೇಲೇ ಡಿಪೆಂಡ್ ಆಗತ್ತೆ. ಅದನ್ನು ಹೇಗೆ ನಾವು ಉಪಯೋಗಿಸ್ಕೋತೀವಿ ಆ ವೇದಿಕೆನ ಅಂತ. ಕಂಪ್ಲೀಟ್ಲಿ ನೀವು ಯಾವುದೇ ತಗೊಂಡ್ರೂ ನಮ್ಮ ಮೇಲೆ ಏನೋ ಇರತ್ತೆ. ನಾವು ಅದನ್ನು ಯಾವುದೇ ವೇದಿಕೆ ಅದು ಹೇಗೆ ಉಪಯೋಗಿಸ್ಕೋತೀವಿ, ಏನು ಮಾಡ್ತೀವಿ ಅನ್ನೋದು. ಹೊರಗೆ ಬಂದಮೇಲೆ ಬಹಳಷ್ಟು ಶೋಸ್ ಆಗಿರ್ಬೋದು, ಬಹಳಷ್ಟು ಆಫರ್ಗಳಾಗಿರ್ಬೋದು ಬಂದೇ ಬರುತ್ತೆ. ಆ ಮೂಲಕನೂ ಏನೋ ಸಂಪಾದನೆ ಮಾಡಬಹುದು. ಈಗ ಕೊಡೋದು ಚೆನ್ನಾಗಿದೆ, ಚೆನ್ನಾಗೇ ಕೊಡ್ತಾ ಇದ್ದಾರೆ, ಕೊಡಲ್ಲ ಅಂತ ಏನೂ ಇಲ್ಲ. ಬಟ್ ಜಾಸ್ತಿ ಕೊಟ್ಟರೆ ಕೊಡಲಿ, <laughs> ನಮ್ಮ ಕಲಾವಿದರಿಗೆ ತಾನೇ.
ಎಲ್ಲೋ ಟೀಮಿಂದ ಹೇಳಿದ್ರು GST ಏನು ಕಟ್ಟಾಗಲ್ಲ, ಫುಲ್ ಅಮೌಂಟ್ ಅವ್ರಿಗೆ ಹೋಗುತ್ತೆ ಅಂತ. ಬಟ್ ಹೇಗೆ ಅಂತ GST ಕಟ್ಟಾಗಿ ಬರುತ್ತಾ ಹೇಗೆ?
ಅದು GST ಕಟ್ಟಾಗದೇ ಇಲ್ಲ, it is completely white money, completely ವೈಟೇನೆ ಅಲ್ವಾ. ನಮ್ಗೆ ಯಾವುದೂ ಏನೋ ಬ್ಲ್ಯಾಕ್ ಅಂತ ಏನೂ ಇರೋದಿಲ್ಲ ಅಲ್ಲಿ. And it is a very big format. ಅದು ಸಣ್ಣ ಒಂದು ಶೋನೋ ಅಥವಾ ಸಣ್ಣ ವರ್ಕ್ ಅಲ್ಲ ಇದು. ನೀವು ಬಿಗ್ ಬಾಸ್ ಬರೀ ಒಂದು 17 ಜನ ಕಂಟೆಸ್ಟೆಂಟ್ಸ್ ಅಷ್ಟೇ ಇಲ್ಲ, ಅದರ ಹಿಂದೆ ಬಹಳಷ್ಟು ಜನ ಕೆಲಸ ಮಾಡ್ತಿದ್ದಾರೆ. And it is a long process. ನೀವೊಂದು ಅಗ್ರಿಮೆಂಟ್ ಅಂತ ತಗೋಬಹುದು ಅಥವಾ ಬೇರೆ ಏನಾದರೂ ತಗೊಂಡ್ರೂ ಕೂಡ ನಿಮ್ಮ ಪೇಮೆಂಟ್ ವಿಷಯ ಆಗಿರ್ಬೋದು, ನಿಮ್ಮ ಹೆಲ್ತ್ ವಿಷಯ ಆಗಿರ್ಬೋದು, ಅದಕ್ಕೆ ಒಂದೊಂದೇ ಸ್ಟೆಪ್ಸ್ ಇದೆ. ನಿಮ್ಮನ್ನು ಕಳ್ಸೋಕ್ಕೆ ಮುಂಚೆ ಅದೆಲ್ಲ ಇರುತ್ತೆ, ನಿಮ್ಮ ಹೆಲ್ತ್ ಕಂಡೀಷನ್ಸ್ ನೋಡ್ಕೋತಾರೆ, ಎಲ್ಲ ಇದೆ. It is a very big team ಕೆಲಸ ಮಾಡೋದು ಹಿಂದೆ. ಈ 100 ದಿನಗಳು ಏನಿದೆಯೋ, ನಾವೆಷ್ಟು ಕಂಟೆಸ್ಟೆಂಟ್ಸ್ ಆಗಿ ಒಳಗಡೆ ಕೆಲಸ ಮಾಡ್ತಿರ್ತೀವೋ ಅಥವಾ ಕಷ್ಟಪಡ್ತಿರ್ತೀವಿ, what ever it is, ನಿದ್ರೆ ಇಲ್ಲ, ಊಟ ಇಲ್ಲ, off the screen, behind the cameras ಕೂಡ ಅಷ್ಟೇ ಜನ ಕಷ್ಟಪಡ್ತಿರ್ತಾರೆ, ಅಷ್ಟೇ ನಿದ್ರೆ ಕೆಡ್ತಿರ್ತಾರೆ, ಊಟ ಇರಲ್ಲ, ಫ್ಯಾಮಿಲಿಯಿಂದ ದೂರ ಇರ್ತಾರೆ. ಸೊ ಈಕ್ವಲಾಗಿ ಅವರು ಕೆಲಸ ಮಾಡ್ತಾರೆ. Okay, it's a very big ಏನಂತಾರೆ ಒಂದು ವೇದಿಕೆ, ಆ್ಯಂಡ್ ಕೆಲಸ ಮಾಡೋರು ಅಷ್ಟೇ ಜನ ಇರ್ತಾರೆ ಅಲ್ಲಿ.
ಈಗ 50 ಲ್ಯಾಕ್ ಪ್ರೈಸ್ ಅಮೌಂಟ್ ಅನ್ನೋದಾದರೆ ಫುಲ್ ಅವ್ರಿಗೆ ವೈಟ್ ಮನಿ ಫುಲ್ ಅವ್ರಿಗೆ ಬರುತ್ತಾ, ಅದರಲ್ಲಿ ಕಟ್ ಆಗೋದಿಲ್ಲ ಏನು ಅನ್ನುವಂಥದ್ದು ನೀವು ಹೇಳ್ತಿರೋದು?
ಅದು ನೀವು ವಿನ್ನರ್ ಹತ್ರ ಕೇಳಬೇಕು, because ನನಗೆ ಗೊತ್ತಿಲ್ಲ.
ಅಲ್ಲ, ಅಟ್ಲೀಸ್ಟ್ ನಿಮಗೆ ಬಂದಿರೋ ಸಂಭಾವನೆಯಲ್ಲಿ ಏನಾದರೂ ಕಟ್ ಆಯ್ತಾ ಅಂತ.
ಅಲ್ಲ, ಅದು ಕಟ್ ಆಗತ್ತೆ. ನೀವು ಇದೆ ಅಂತಲ್ಲ, any shows, anything which is ನಾವು ಪ್ರಾಪರಾಗಿ ಮಾಡ್ತೀವಿ ಅಂದರೆ ಟ್ಯಾಕ್ಸ್ ಅಮೌಂಟ್ ಕಟ್ ಆಗೇ ಆಗತ್ತೆ. ಸೊ ಅದು ಕಟ್ಟಾಗೇ ಬರೋದು ಆ್ಯಂಡ್ ಡಿಡಕ್ಟ್ ಆಗುತ್ತೆ. ನೀವು ರಿಎಂಬರ್ಸ್ ಮಾಡ್ಕೊಳ್ಳೋದು. ಆ್ಯಂಡ್ ಅದು ನಿಮ್ಮ ಆಡಿಟರ್ ಮೇಲೆ ಡಿಪೆಂಡು, ನಿಮ್ಮ ಒಂದು ಏನೇನು ನೀವು ಹೇಗೆ ಅದನ್ನು ತೊಗೊಂಬಂದಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಫೈನಲಿ ಬಿಗ್ ಬಾಸ್ ನಿಮಗೆ ಎಷ್ಟು ಅಡ್ವಾಂಟೇಜ್ ಆಯಿತು, ಪ್ಲಸ್ ಪಾಯಿಂಟ್ ಆಯಿತು ಲೈಫಲ್ಲಿ ಅಂತ?
ನನಗೆ ಎಲ್ಲೂ ಮೈನಸ್ ಆಗಿಲ್ಲ. ನಾನು ಹೇಗೆ ಒಳಗೆ ಹೋದ್ನೋ ಹಾಗೆ ಹೊರಗೆ ಬಂದೆ. ಆ್ಯಂಡ್ ಕಡಿಮೆ ದಿನ ಇರಲಿಲ್ಲ, 3 months is not a short period. ಬಹಳಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನನ್ನ ಪೇಷನ್ಸ್ ಆ್ಯಕ್ಚುಲಿ ನಂಗೆ ಜಾಸ್ತಿ, ಎಲ್ಲರೂ ಹೇಳೋ ಹಾಗೆ ಅಲ್ಲಿ ಇನ್ನೂ ಡಬ್ಬಲ್ ಆಗೋಯಿತು. ಎಷ್ಟೋ ಕಡೆ ನನ್ನ ಆ್ಯಂಗರ್ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅದು ಇನ್ನೂ ಸ್ಟ್ರೆಸ್ಫುಲ್ ಆ್ಯಕ್ಚುಲಿ. ಈಗ ನನಗೆ ಇಲ್ಲಿ ಏನೋ ಹೇಳಬೇಕು ಅನಿಸ್ತಾ ಇದ್ದಾಗ, ನೋ, ಇದು ಇವ್ರಿಗೆ ಹೇಳಿ ಪ್ರಯೋಜನ ಇಲ್ಲ, you should ignore them ಅಂತ ಅಂದ್ಕೊಂಡಾಗ ಆ ಇಗ್ನೋರೆನ್ಸ್ ಬರಬೇಕಲ್ಲ ನಮ್ಮ ಮನಸ್ಸಿಗೆ. ಯಾಕೆಂದರೆ ನಾವು ಅಲ್ಲೇ ಇರ್ತೀವಿ, ಬೆಳಗ್ಗೆ ಎದ್ದರೆ ಅವನ್ನೇ ನೋಡ್ತೀವಿ, ರಾತ್ರಿ ಮಲಗುವಾಗ ನೋಡ್ತೀವಿ. ಸೊ ಅವನ್ನ ಇಗ್ನೋರ್ ಮಾಡೋದಿದೆಯಲ್ಲ, ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಎನರ್ಜಿ ಬೇಕು ನಿಮಗೆ. ಏನಾಗುತ್ತೆ, ನಿಮ್ಮ ಕೋಪ ಬಂದಾಗ ಅದನ್ನು ಹೊರಗೆ ಹಾಕ್ಬಿಟ್ರೆ ಒಂಚೂರು ಸಮಾಧಾನ ಆಗುತ್ತೆ. ಬಟ್ ನಾನು ಅದನ್ನು ಅಲ್ಲೇನು ಮಾಡೋಕ್ಕೆ ಹೋಗಲಿಲ್ಲ, because that was not my character. ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ, ನನಗೆ ಜಗಳ ಮಾಡೋಕ್ಕೆ, ವಾಯ್ಸ್ ರೇಸ್ ಮಾಡಿ ಮಾತಾಡೋಕ್ಕೆ ಬರಲ್ಲ ಅಂತಲ್ಲ, ನನಗಿಷ್ಟ ಆಗಲ್ಲ personally. That is not my character, ನನಗಿಷ್ಟ ಆಗಲ್ಲ. ಹಾಗಾಗಿ ಎಷ್ಟು ಕಡೆ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಅದೇ ದೊಡ್ಡ ಕಷ್ಟ ಆಯಿತು ನನಗೆ. ಬಟ್ ಎಲ್ಲೂ ನಾನು ಮೈನಸ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಈಗಲೂ ಅಷ್ಟೇ, ಯಾರಾದ್ರು ಸಿಕ್ಕಿದಾಗ ನಿಮ್ಮ ಜರ್ನಿ ತುಂಬ ಚೆನ್ನಾಗಿತ್ತು, ನನ್ನ ಮಗಳು ನಿಮ್ಮ ಹಾಗಿದ್ಬಿಟ್ರೆ ಸಾಕಪ್ಪ ಅಂತ ಅನ್ಸತ್ತೆ ಅಂತ ವರ್ಡ್ ಹೇಳ್ತಾರಲ್ಲ, ಅದು ಗೆದ್ದಷ್ಟೇ ಖುಷಿ ನನಗೆ.
ಆ್ಯಕ್ಚುಲಿ ನಿಮ್ಮಿಂದ ನೋಡಿ ಕಲ್ತಂತ ಹುರಿದಾರೆ. ಯಾಕಂತ ಹೇಳಿದ್ರೆ ಹೆಣ್ಮಕ್ಳಿಗೆ ತಾಳ್ಮೆ ತುಂಬ ಮುಖ್ಯ. ಸೊ ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು 3 ತಿಂಗಳು ಇರೋದಲ್ಲ, ತುಂಬ ಪೇಷನ್ಸ್ ಆಗಿ ತಾಳ್ಮೆಯಿಂದ ಎಲ್ಲವನ್ನು ಸಹಿಸ್ಕೊಂಡು ಹೋಗ್ತಾರಲ್ವ, ಅದು ತುಂಬ ಗ್ರೇಟ್ ಅನ್ನುವಂಥದ್ದು ಹೆಣ್ಮಕ್ಳು ನಿಮ್ಮಿಂದ ನೋಡಿ ಕಲ್ತಿರುವಂಥದ್ದು ಮ್ಯಾಮ್.
Thank you. ಇಷ್ಟು ಹೇಳಿದ್ರೆ ಅದೇ ಹೇಳದ್ನಲ್ಲ, ಬಿಗ್ ಬಾಸ್ ಗೆದ್ದಷ್ಟೇ ಖುಷಿ ಆಗ್ಬಿಡುತ್ತೆ. ನನ್ನ ತಾಯಿಗೆ ತುಂಬ ಖುಷಿ ಆಯಿತು. ಅಮ್ಮ ಇದ್ದಾಗಲೇ ಈ ಮಾತನ್ನು ಒಬ್ರು ಬಂದು ಹೇಳಿದಾಗ ಅವ್ರಿಗೆ ಎಷ್ಟು ಖುಷಿ ಆಗೋಯ್ತು, ನನ್ನ ಮಗಳ ಬಗ್ಗೆ ಹೀಗೆ ಹೇಳ್ತಿದಾರಲ್ಲ, ಇಂಥ ಮಗಳಿದ್ದರೆ ನಮಗೆ ಸಾಕಪ್ಪ ಅಂತ ಅವ್ರು ಬಂದು ಒಂದು ಮಾತು ಹೇಳಿದ್ರಲ್ಲ, ಅದೇ ಸಖತ್ ಖುಷಿ ಆಗೋಯ್ತು.
ಈ ಸಿನಿಮಾ ಜೊತೆಗೆ ಮತ್ಯಾವ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದೀರಾ?
ಆ್ಯಕ್ಚುಲಿ ಇನ್ನೊಂದು, ನನಗೆ ಟೆಲಿವಿಷನ್ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ. Because ನಾನು ಅಲ್ಲೇ ನನ್ನ ಅಭಿಮಾನಿಗಳಿಗೆ, ವೀಕ್ಷಕರಿಗೆ ತುಂಬ ಹತ್ತಿರ ಆಗಿದ್ದು. ಅಲ್ಲೂ ಪ್ರಾಜೆಕ್ಟ್ಸ್ ಆ್ಯಕ್ಚುಲಿ ಮಾಡ್ತಿದ್ದೀನಿ. 2 ಪ್ರಾಜೆಕ್ಟ್ಸ್ ಕೇಳಿದ್ದೀನಿ ಸ್ಟೋರಿ. ಸೊ ಇನ್ನೇನು ಅದು ಶುರು ಆಗತ್ತೆ, ಸಿನಿಮಾ ಒಂದು ಶುರು ಆಗ್ತಾಯಿದೆ. ಸೊ ಯಾ, ನಡೆಯುತ್ತೆ.
Very all the best ma'am. ನಿಮ್ಮ ಪ್ರೀತಿಯ ಅಭಿಮಾನಿಗಳು ಹೀಗೇ ನಿಮ್ಮನ್ನು ಪ್ರೀತಿಸ್ತಾ ಇರಲಿ.
Thank you so much. ಇವತ್ತು ಏನೇ ನಾನಿದ್ದರೂ, ಏನೇ ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಅವರ ಪ್ರೀತಿ, ಒಂದು ಅಭಿಮಾನ, ಅವರ ಪ್ರೋತ್ಸಾಹದಿಂದ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಈ ಮೂಲಕನೂ ಕೇಳ್ಕೊತಾ ಇದ್ದೀನಿ. Thank you so much.
Thank you, thank you ma'am. So ಇದಿಷ್ಟು ನಟಿ ಸಿರಿಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.